ಹೌದು, ಇವನೇ ನೋಡಿ, ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿ ಹುಂಡಿಗಳನ್ನ ಕದಿಯುವ ಹುಂಡಿಗಳ್ಳ. ಇವನ ಹೆಸರು ತಿಪ್ಪೇಶ್ ಅಲಿಯಾಸ್ ಭರತ್. ಇವನ ಊರು ತುಮಕೂರು ಜಿಲ್ಲೆ ಶಿರಾ ತಾಲೂಕು. ಇದೇ ತಿಂಗಳ 12ರಂದು ಚಿಕ್ಕಬಳ್ಳಾಪುರ ಹೊರವಲಯದ ಬಿಜಿಎಸ್ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವರ ಹುಂಡಿ ಕದ್ದು ಪರಾರಿಯಾಗಿದ್ದ. ಹುಂಡಿ ಕದ್ದು ತಲೆಮರೆಸಿಕೊಂಡಿರುವ ಇವನ ವಿರುದ್ಧ ದೇವಾಲಯದ ಅರ್ಚಕರು ದೂರು ನೀಡಿದ್ದರು. ದೂರು ಸ್ವೀಕರಿಸಿದ ನಂದಿಗಿರಿ ಪೊಲೀಸರು ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಸಲಹೆ ಮೇರೆಗೆ ಹುಡುಕಾಟ ನಡೆಸಿದ್ರು. 3 ದಿನಗಳ ಹಿಂದೆ ಸಿಕ್ಕಿ ಹಾಕಿಕೊಂಡ ಈ ತಿಪ್ಪೇಶ್ ಅಲಿಯಾಸ್ ಭರತ್ ಎನ್ನುವವರ ವಿರುದ್ಧ ಇನ್ನೂ ಹಲವಾರು ಪ್ರಕರಣಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ದಾಖಲಾಗಿವೆ. ಈತನೇ ಕೋಲಾರ, ಮುಳಬಾಗಿಲು ಮತ್ತು ತುಮಕೂರು ಕಡೆಗಳ ದೇವಾಲಯಗಳಲ್ಲೂ ಹುಂಡಿ ಕಳುವು ಮಾಡಿರುವುದಾಗಿ ಬಾಯಿ ಬಿಟ್ಟಿದ್ದಾನೆಂದು ಎಸ್ಪಿ ನಾಗೇಶ್ ತಿಳಿಸಿದ್ದಾರೆ.
ಈ ತನಿಖೆಯ ಸಂದರ್ಭದಲ್ಲಿ ಈ ಅಫೆನ್ಸನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ತುಮಕೂರು ಜಿಲ್ಲೆಯ ಶಿರಾಪಟ್ಟಣಕ್ಕೆ ಸೇರಿರ್ತಕ್ಕಂಥ ತಿಪ್ಪೇಶ್ ಅಲಿಯಾಸ್ ಭರತ್ ಎಂಬ ಮಾಹಿತಿಯೊಂದಿಗೆ ಈ ವ್ಯಕ್ತಿ ಅಫೆನ್ಸ್ ಮಾಡಿದ ನಂತರ ಹಲವು ಕಡೆ ತಲೆಮರೆಸ್ಕೊಂಡು ದಾವಣಗೆರೆ ಮತ್ತು ಇತರೆ ಜಾಗಗಳಲ್ಲಿ ಸುತ್ತಾಡಿಕೊಂಡು ಇದ್ದಿದ್ದಾಗಿ ನಮಗೆ ಮಾಹಿತಿ ಇದ್ದು, ಅದರಂತೆ ಖಚಿತ ಮಾಹಿತಿ ಮೇರೆಗೆ ಈ ಒಂದು ಆರೋಪಿತನನ್ನು ನಮ್ಮ ನಂದಿಗಿರಿಧಾಮ ಪೊಲೀಸ್ ಮತ್ತು ಚಿಕ್ಕಬಳ್ಳಾಪುರ ಸರ್ಕಲ್ನ ಇನ್ಸ್ಪೆಕ್ಟರ್ ಆದಂಥ ಶ್ರೀ ಮಂಜುನಾಥ್ ಅವರ ನೇತೃತ್ವದ ತಂಡ ಈತನನ್ನು ದಸ್ತಗಿರಿ ಮಾಡಿ ಕಳುವಾಗಿರ್ತಕ್ಕಂಥ ಹಣವನ್ನು ಕೂಡ ಈತನಿಂದ ವಶಪಡಿಸಿಕೊಳ್ಳಲು ಅವರು ಯಶಸ್ವಿಯಾಗಿರ್ತಾರೆ. ಮತ್ತು ಈತನನ್ನು ವಿಚಾರಣೆ ಮಾಡಿದಾಗ ಈತ ಇದಲ್ಲದೆ ಹಲವು ಪ್ರಕರಣಗಳಲ್ಲಿ ಕೂಡ ಈ ಹಿಂದೆ ಭಾಗಿಯಾಗಿರುವುದಾಗಿ ಕೂಡ ಮಾಹಿತಿ ನಮಗೆ ತಿಳಿದು ಬಂದಿರ್ತದೆ. ಅದರಲ್ಲಿ ಪ್ರಮುಖವಾಗಿ ಕೋಲಾರ ಪಟ್ಟಣದಲ್ಲಿ ಒಂದು ದೇವಸ್ಥಾನದ ಕಳುವು, ಶ್ರೀನಿವಾಸಪುರದಲ್ಲಿ ಒಂದು ದೇವಸ್ಥಾನ ಕಳುವು ಮತ್ತು ಹೊಸಕೋಟೆ ಪಟ್ಟಣದಲ್ಲಿ ಕೂಡ ಒಂದು ದೇವಸ್ಥಾನ ಕಳುವು, ಈ ಮೂರು ಪ್ರಕರಣಗಳು ಕೂಡ ತಾನು ಮಾಡಿರೋದಾಗಿ ಆತ ಒಪ್ಕೊಂಡಿರ್ತಾನೆ ಇತ್ತೀಚೆಗೆ. ಸೊ ಆತನನ್ನು ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒದಗಿಸಲಾಗಿದೆ. ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗ್ತದೆ.
ಇನ್ನು ಈತನು ಕಳುವು ಮಾಡಿರುವ ಹುಂಡಿಯಲ್ಲಿ ಹಣವೆಷ್ಟಿತ್ತು ಎಂಬುದು ನಿಖರವಾಗಿ ಹೇಳಲಾಗದು. ಆದರೆ ಆತನಿಂದ ವಶಪಡಿಸಿಕೊಂಡ ನಗದು ಹಾಗೂ ವಸ್ತುಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದೆಂದು ಎಸ್ಪಿ ನಾಗೇಶ್ ಹೇಳಿದ್ದಾರೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.